SK news Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಬೇಕು. ಸರ್ವೆ ಕಾರ್ಯಕ್ರಮವನ್ನು ಮುಂದೂಡುತ್ತಿರುವ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ. ಅಯೋಗ್ಯ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ. ತಾಂತ್ರಿಕ ದೋಷ ಎಂದು ಬಲಾಢ್ಯರ ಅರಣ್ಯ ಭೂಮಿಯನ್ನು ಉಳಿಸಲು ಮುಂದಾಗಿರುವ ತಾಲೂಕು ದಂಡಾಧಿಕಾರಿಗೆ ಹೇಳಿ ಧಿಕ್ಕಾರ. ಬಡವರ ಬದುಕನ್ನು ಬೀದಿಗೆ ತಳ್ಳಿರುವ ಅರಣ್ಯ ಇಲಾಖೆ ತಾಲೂಕು ದಂಡಾಧಿಕಾರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಈ ಕೂಡಲೇ ಬಲಾಢ್ಯರ ಅರಣ್ಯ ಭೂ ಒತ್ತುವರಿಯನ್ನು ತೆರವು ಮಾಡಲೇಬೇಕು. ಇಲ್ಲವಾದರೆ ಬಡವರ ಭೂಮಿಯನ್ನು ವಾಪಸ್ ಕೊಡಲೇಬೇಕು. ಬಡವರಿಗೆ ಒಂದು ನ್ಯಾಯ, ಶ್ರೀಮಂತರಿಗೆ ಒಂದು ನ್ಯಾಯ ಮಾಡುವ ತಾಲೂಕು ಆಡಳಿತಕ್ಕೆ ಹೇಳಿ ಧಿಕ್ಕಾರ. ಅಯೋಗ್ಯ ತಾಲೂಕು ಆಡಳಿತಕ್ಕೆ ಹೇಳಿ ಧಿಕ್ಕಾರ. ಪ್ರಭಾವಿ ರಾಜಕಾರಣಿಯ ಅರಣ್ಯ ಭೂಮಿ ಉಳಿಸಲು ಮುಂದಾಗಿರುವ ಅರಣ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ನಿಯತ್ತಾಗಿ ಅರಣ್ಯ ಭೂಮಿಯನ್ನು ಉಳಿಸಲು ಮುಂದಾದ ತಾಲೂಕು ಆಡಳಿತಕ್ಕೆ ಹೇಳಿ ಧಿಕ್ಕಾರ. ಬಡ ಜನರನ್ನು ಬೆತ್ತಲೆಗೊಳಿಸಿ ಶ್ರೀಮಂತರನ್ನು ಉಳಿಸುತ್ತಿರುವ ಕಂದಾಯ ಇಲಾಖೆಗೆ ಹೇಳಿ ಧಿಕ್ಕಾರ. ಈ ಕೂಡಲೇ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ಒತ್ತುವರಿ ಅರಣ್ಯವನ್ನು ತೆರವು ಮಾಡಲೇಬೇಕು. ಇಲ್ಲವಾದರೆ ಬಡವರ ಜಮೀನನ್ನು ವಾಪಸ್ ಕೊಡಲೇಬೇಕು. ಬಡವರಿಗೆ ಒಂದು ನ್ಯಾಯ, ಶ್ರೀಮಂತರಿಗೆ ಒಂದು ನ್ಯಾಯ ಮಾಡುತ್ತಿರುವ ಕಂದಾಯ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಸತ್ತು ಮಲಗಿರುವ ಅರಣ್ಯ ಸಚಿವರಿಗೆ ಹೇಳಿ ಧಿಕ್ಕಾರ. ಅಯೋಗ್ಯ ಕಂದಾಯ ಮಂತ್ರಿಗೆ ಹೇಳಿ ಧಿಕ್ಕಾರ. ಹೈಕೋರ್ಟ್ ಆದೇಶವನ್ನು ಪಾಲನೆ ಮಾಡಲು ವಿಫಲವಾದ ಕಂದಾಯ ಇಲಾಖೆಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಬಡವರ ಭೂಮಿಯನ್ನು ಈ ಕೂಡಲೇ ವಾಪಸ್ ಪಡೆಯಲೇಬೇಕು. ಇಲ್ಲವಾದರೆ ಶ್ರೀಮಂತರ ಅರಣ್ಯ ಭೂ ಒತ್ತುವರಿಯನ್ನು ತೆರವು ಮಾಡಲೇಬೇಕು. ಸುಮಾರು 2000 ಎಕರೆಗೂ ಹೆಚ್ಚಾಗಿ ಅರಣ್ಯ ಇಲಾಖೆಯವರು ಒತ್ತುವರಿ ಮಾಡಿಕೊಂಡ್ರು. ಗಳು ತಾಂತ್ರಿಕ ದೋಷ ಅಂತ ಹೇಳಿಲ್ಲ, ಸರ್ವೆ ಇಲಾಖೆಗೆ ದಾಖಲೆ ಇಲ್ಲ ಅಂತ ಹೇಳಿಲ್ಲ. ಆದರೆ ಆ ಬಡವರ ಬದುಕು ಬೀದಿಗೆ ಬಿದ್ದಾಗ ಮಾತ್ರ ಯಾವುದೋ ತಾಂತ್ರಿಕ ದೋಷನೂ ಇಲ್ಲ, ದಾಖಲೆಗಳು ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಆದರೆ ರಾಜಕೀಯ ಭವಿಷ್ಯ ಪಡೆದಿರೋಂಥ 40 ವರ್ಷದ ರಾಜಕೀಯ ಒಂದು ಅನುಭವಿಸಿರುವಂತಹ ಮಾಜಿ ಸಭಾಪತಿಗಳ ರಮೇಶ್ ಕುಮಾರ್ ಅವರ ಹೊಸಗುಡ್ಡದ ಸರ್ವೆ ನಂಬರ್ 1 ಮತ್ತು 2ರಲ್ಲಿ ಸರ್ವೆ ಮಾಡೋಕ್ಕೆ ಮಾತ್ರ ಯಾಕೆ ತಾಂತ್ರಿಕ ದೋಷ ಬರ್ತಾ ಇದೆ? ನಿಮ್ಮ ಕಂದಾಯ ಇಲಾಖೆಯಲ್ಲಿ ದಾಖಲೆ ಇಲ್ವಾ? ಅಲ್ಲಿಗೆ ಹೈಕೋರ್ಟ್ ಆದೇಶವನ್ನು ನೀವು ಉಲ್ಲಂಘನೆ ಮಾಡ್ತೀರಾ? ಬಡವ್ರಿಗೊಂದು ನ್ಯಾಯ, ಶ್ರೀಮಂತರಿಗೊಂದು ನ್ಯಾಯನ? ಅಲ್ಲ, ನಾವು ಕೇಳ್ತಾ ಇದ್ದೀವಿ. ಅಲ್ಲ ಅಲ್ಲ ಅಲ್ಲ, ಮೇಲಧಿಕಾರಿ ಅಂತೆಲ್ಲ ಒಂದು ಹೇಳ್ತೀನಿ ಕೇಳಿ. ನವೆಂಬರ್ 6ನೇ ತಾರೀಕು. ಹೌದು ಸರ್, ಆ್ಯಸ್ ಎ ಕಂದಾಯ ಅಧಿಕಾರಿಗಳಿಗೆ ಅನ್ಬೇಕ ಎಲ್ರದ್ದು ಇರಬೇಕು. ನಿಮ್ಮ ವ್ಯಾಪ್ತಿಯಲ್ಲಿ, ನಿಮ್ಮ ಸಿರಿಸ್ದಾರ್ ವ್ಯಾಪ್ತಿಯಲ್ಲಿ ಅಂದರೆ ಕಸಬಾನೇ ಬರ್ತದೆ ಅಂತ ತಿಳ್ಕೊಳ್ಳಿ. ನಿಮ್ಮ ವ್ಯಾಪ್ತಿಯಲ್ಲಿ ರೈತರದ್ದು JCB ಮುಖಾಂತರ ಕೀಳುವಾಗ ನಿಮ್ಮ ಗಮನಕ್ಕೆ ಬರಲಿಲ್ವಾ? ಬಂದಿಲ್ವಾ ಸರ್?
ಅಲ್ಲಲ್ಲ, ನಾವು ಕೇಳ್ತಾ ಇದ್ದೀವಿ, ನಿಮ್ಮ ತಹಸೀಲ್ದಾರ್ಗೆ ಹೇಳಿ. ಆ್ಯಸ್ ಎ ಡೆಮಾಕ್ರಸಿಯಲ್ಲಿ ತಾಲೂಕು ದಂಡಾಧಿಕಾರಿಗಳಂದರೆ ತಾಲೂಕಿನ ಪ್ರಥಮ ಪ್ರಜೆ, ಕಟ್ಟ ಕಡೆಯ ಪ್ರಜೆಗೂ ಒಂದೇ ನ್ಯಾಯ ಇರಬೇಕು. ಆ ಕಾನೂನಲ್ಲೆಲ್ಲ ಅವ್ರ ಕಾನೂನು ಪ್ರಕಾರ ಡಿಸೆಂಬರ್ 5ನೇ ತಾರೀಕೊಳಗಡೆ ಸರ್ವೆ ಮಾಡಿ ಅದನ್ನು ಒತ್ತುವರಿ ತೆರವುಗೊಳಿಸದೇ ಇದ್ದರೆ ಏನು ಸರ್, 6ನೇ ತಾರೀಕು ರೈತರೇ ಕಾನೂನನ್ನು ಕೈಗೆತ್ಕೊಂತೀರಿ. ಅದೇನನ್ನ ಆಗೋಗ್ಲಿ, ನಾವು ಜೈಲಿಗೆ ಹೋಗೋಕ್ಕೂ ರೆಡಿ ಇದ್ದೀವಿ, ನಮ್ಮ ಪ್ರಾಣ ಕೊಡೋಕ್ಕೂ ರೆಡಿ ಇದ್ದೀವಿ. ಮೊತ್ತಾಗಿ ಪ್ರಭಾವಿ ರಾಜಕಾರಣಿಗಳ ಅರಣ್ಯ ಭೂ ಒತ್ತುವರಿ ತೆರವುಗೊಳಿಸಲೇಬೇಕು. ಸಮಾಜದಲ್ಲಿ, ಸಂವಿಧಾನದಲ್ಲಿ, ಪ್ರಜಾಪ್ರಭುತ್ವದಲ್ಲಿ ಜನಸಾಮಾನ್ಯರಿಗೂ ಮತ್ತು ರಾಜಕಾರಣಿಗಳಿಗೂ ಒಂದೇ ನ್ಯಾಯ ಅಂತ ಸಾಬೀತು ಪಡಬೇಕು. ನಿಮ್ಮ ತಹಸೀಲ್ದಾರ್ಗೆ ಹೇಳಿ, ಡಿಸೆಂಬರ್ 5ನೇ ತಾರೀಕು ಲಾಸ್ಟ್ ಗಡುವು ಇದು. ಇವತ್ತು ಅರೆ ಬೆತ್ತಲೆ ಇದ್ದರೆ ನಾಳೆ ಬೆಳಗ್ಗೆ ಸಂಪೂರ್ಣವಾಗಿ ಬೆತ್ತಲೆ ನಿಲ್ಕೊತೀವಿ.
ಅದರಲ್ಲಿ ಎರಡನೇ ಮಾತಿರಲ್ಲ, ಕಾನೂನುಬದ್ಧ ಹೋರಾಟ.
ಅಲ್ಲಲ್ಲ, ನಮ್ಗೆ ಇದೆಲ್ಲ ನಾವು ಹೇಳ್ತೀನಿ ಕೇಳಿ, ನಾವು ಮೂರು ಬಿಟ್ಬಿಡ್ತೀವಿ. ಈಗ ನೂರಾರು ಎಕರೆ ಅರಣ್ಯ ಒತ್ತುವರಿ ಮಾಡ್ಕೊಂಡಿರೋರೇ ರಾಜಾರೋಷವಾಗಿರೋವಾಗ ನಮ್ಮ ಬಡ ರೈತರಿಗೋಸ್ಕರ ನಾವು ಬಟ್ಟೆ ಬಟ್ಟೆ ಬಿಚ್ಚೋಕೆ ನಾವು ರೆಡಿ ಇದ್ದೀವಿ. ಇದು ಕಡಾಖಂಡಿತವಾಗಿ ನಿಮ್ಮ ತಹಸೀಲ್ದಾರ್ಗೆ ಹೇಳಿ, ನಾವು ಏನು ಕೊಟ್ಟಿದ್ದೋ ರಿಪ್ಲೈ ಬರಬೇಕು ನನಗೆ. ಮತ್ತು 5ನೇ ತಾರೀಕು ಒಳಗೆ ನಾನು ರಿಪ್ಲೈ ಬರಿಲ್ಲ ಅಂತ ಹೇಳಿದ್ರೆ 6ನೇ ತಾರೀಕು ನಿಮ್ಮನ್ನೇ ಕೇಳೋದು.